ವಸುಂಧರಾಯ ನಮಃ, ಉದರಂಗಾಯ ನಮಃ, ಅರಣ್ಯ.
ಯಾರು ಬರ್ಬೋದೋ ಬರ್ಬೋದು, ಲೊಕೇಶನ್ ಕಳಿಸ್ತೀನಿ ನಾನು.
ನಮ್ಮ ಮಮ್ಮಿ ಆ ಮೊಬೈಲ್ ಅಲ್ಲ, ಅವ್ರು ನೋಡಲ್ವಲ್ಲ, ಅವ್ರು ಗೊತ್ತಿಲ್ಲ.
Hi, welcome to Lakshmi Suresh cooking channel. ಇವತ್ತು ಬೆಳಿಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ವೈಭವ ಲಕ್ಷ್ಮಿ ಪೂಜೆ ಬಂದು ಎರಡನೇ ವಾರ ಮಾಡ್ತಾ ಇದ್ದೀವಿ. ಇವತ್ತು ಬೆಳಿಗ್ಗೆನೇ ಮಾಡ್ತಾ ಇದ್ದೀವಿ. ಎಲ್ಲ ಇವಾಗ ಕಳ್ಸಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಹಿಂದಿನ ವಿಡಿಯೋಲ್ಲಿ ಎಲ್ಲ video full complete video upload ಮಾಡಿದ್ದೀನಿ. ಅದಕ್ಕೋಸ್ಕರ ಇವತ್ತು ಯಾವುದು ಸ್ವಲ್ಪ ಸ್ವಲ್ಪ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವಾಗ ಕಳಸ, ಇವತ್ತು ಇವಾಗ ಕಳಸ ಎಲ್ಲ ಜೋಡಿಸ್ಕೊಂಡು ಸ್ಯಾರಿ ಉಡಿಸ್ತಾ ಇದ್ದೀವಿ ಕಳಸಕ್ಕೆ. ಆಮೇಲೆ ದೇವ್ರ ಮನೇಲೆಲ್ಲ ಇನ್ನು ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಬೇಕು. ಎಲ್ಲ ರೆಡಿ ಆದಮೇಲೆ ಪೂಜೆ ಮಾಡಬೇಕು.
ಇವತ್ತು ಬೆಳಗ್ಗೆನೆ ವೈಭವ ಲಕ್ಷ್ಮಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನಾವು ಅಷ್ಟಲಕ್ಷ್ಮಿ ಬಿಂದಿಗೆಗೆ ಎಲ್ಲ ಅರ್ಶಿನ ಕುಂಕುಮ ಇಟ್ಟು ಇವಾಗ ಸ್ಯಾರಿ ಎಲ್ಲ ಉಡ್ಸಿ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ನಮ್ಮ ಯಜಮಾನ್ರು ನಮಗೆ ಹೆಲ್ಪ್ ಮಾಡಿಕೊಡ್ತಾರೆ ತುಂಬಾ. ಮತ್ತು ಬಾಳೆ ದಿಂಡೆಲ್ಲ ಇಕ್ಕಿ, ಒಂದು ಹಬ್ಬ ಅಂದ್ರೇ ಬಾಳೆ ದಿಂಡು ಮಾವಿನ ಸೊಪ್ಪು ಕಟ್ಟಿದ್ರೇ ಹಬ್ಬ ಥರ ಕಾಣಿಸೋದು. ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನಾನು ಕಾಯಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದೀನಿ. ಬೇಕಾಗಿದ್ರೆ ನೀವು ಮುಖವಾಡ ಇದ್ದರೆ ಮುಖವಾಡನೂ ಇಡ್ಬೋದು. ನಾವು ಮುಖವಾಡ ಇಡ್ಬೋದು. ನಾವು ಲಾಸ್ಟ್ನೇ ವಾರದಲ್ಲಿ ಇಡ್ತೀವಿ. ನಾವು ಬರೀ ಕಾಯಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲ ಬೆಳಿಗ್ಗೆನೇ ರೆಡಿ ಮಾಡ್ಕೊಂಬಿಟ್ರೆ ಆಗುತ್ತೆ. 10:30 ಒಳಗಡೆ ಮಹಾಮಂಗಳಾರತಿ ಮಾಡಿಬಿಡ್ಬೋದು. 10:30 ಏನಿಲ್ಲ, 9 ಗಂಟೆಗೆಲ್ಲ ಸ್ಟಾರ್ಟ್ ಆಗೋಗುತ್ತೆ ಪೂಜೆ. ಚೌಡಮ್ಮನಿಗೆಲ್ಲ ಹೂವು ಎಲ್ಲ ಹಾಕಿ ಎಲ್ಲ ರೆಡಿ ಮಾಡವ್ರೆ. ದೇವ್ರ ಮನೇಲೆಲ್ಲ ರೆಡಿ ಆಯಿತು. ಇವಾಗ ವೈಭವಲಕ್ಷ್ಮಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದೀವಿ. ಪೂಜೆ ಆಗೋದ್ರೆ ಸಂಜೆ ಇವಾಗ ಸಂಜೆ ಮೈನ್ ಇರೋದು ಸಂಜೆ ಮಾಡೋದು, ಗೋಧೂಳಿ ಲಗ್ನದಲ್ಲಿ ಪೂಜೆ ಮಾಡೋದು. ಬೆಳಿಗ್ಗೆನೂ ಮಾಡಿ ಬೇಕಾಗಿದ್ರೆ ಸಂಜೆನೂ ಮಾಡ್ಬೋದು ಪೂಜೆ. ಬುಕ್ಕು ಅಂದರೆ ಬುಕ್ ನಿಮ್ಮಿಷ್ಟ, ಸಂಜೆನೂ ಮಾಡ್ಬೋದು. ನಾವು ಎರಡು ಟೈಮು ಮಾಡ್ತೀವಲ್ವ, ಅದಕ್ಕೋಸ್ಕರ ಬೆಳಗ್ಗೆ ಮಾಡಿಬಿಟ್ರೆ ಏನೂ ತಿಂದಿರಲ್ಲ, ಬರೀ ಹೊಟ್ಟೆಯಲ್ಲಿ ಮಾಡ್ಬೋದು ಅಂದ್ಬಿಟ್ಟು ಬೆಳಗ್ಗೆನೇ ಮಾಡ್ತಾ ಇದ್ದೀವಿ. ಎಲ್ಲ ಜೋಡಿಸ್ಕೊತಾ ಇದ್ದೀವಿ ಪ್ರತಿಯೊಂದು, ದೀಪ ಎಲ್ಲ ಇಟ್ಟು ಎಲ್ಲ ಜೋಡಿಸ್ಕೊತಾ ಇದ್ದೀವಿ. ಇನ್ನೇನು ನೈವೇದ್ಯ ಎಲ್ಲ ರೆಡಿ ಆಗೈತೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇವತ್ತು ಇನ್ನೇನು ಎತ್ಕೊಂಡೋಗಿ ನೈವೇದ್ಯಕ್ಕೆ ಇಕ್ಕಿ ಇನ್ನೇನು ಪೂಜೆ ಮಾಡಬೇಕು. ಇವತ್ತು ಪುಳಿಯೋಗರೆ ಮಾಡಿದ್ದೆ. ಏನಂದರೆ ಶಿರಾನ್ನನೂ ಮಾಡಿದ್ದೆ, ಅದ್ರ ಜೊತೆ ಪುಳಿಯೋಗರೆ ಮಾಡೋಣ, ದೇವ್ರಿಗೆ ನೈವೇದ್ಯಕ್ಕೆ ಇಕ್ಕೋಣ ಅಂದ್ಬಿಟ್ಟು ಇವತ್ತು ಪುಳಿಯೋಗರೆ ಮಾಡಿದ್ದೀನಿ. ಇವತ್ತು ಎರಡು ಪ್ರಸಾದ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವತ್ತು ಅನ್ನ ದೇವ್ರ ಚೌಡಮ್ಮನಿಗೆ ಬಂದು ಮೊಸರನ್ನ, ಚೌಡಮ್ಮನಿಗೆ ಮೊಸರನ್ನ, ವೈಭವಲಕ್ಷ್ಮಿಗೆ ಶಿರಾನ್ನ ಮತ್ತು ಪುಳಿಯೋಗರೆ ಇಷ್ಟು ಎಲ್ಲ ಮಾಡಿದ್ದೀವಿ. ಮತ್ತು ನನ್ನ ಮಗಳಿಗೆ ಕಾಲೇಜ್ಗೆ, ಅವಳು ಕಾಲೇಜ್ ಹೋಗ್ತಾಳೆ. ಹೊಸ್ಲಿಗೆಲ್ಲ ಬಂದು ಹೊಸ್ಲಿಗೆ ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಹೂವು ಎಲ್ಲ ಇಕ್ಕಿ, ಇದು ತುಳಸಿ ಗಿಡಕ್ಕೆಲ್ಲ ಹೂವು ಎಲ್ಲ ಇಕ್ಕಿ ಅರಿಶಿನ ಕುಂಕುಮ ಇಡಬೇಕು. ಶುಕ್ರವಾರ ಅಲ್ವಾ, ವಾರ ವಾರನೂ ಹಚ್ಬೋದು, ಇಲ್ಲಾಂದರೆ ಡೈಲಿನೂ ಇಡ್ಬೋದು. ನಾವು ಮುಂಚೆನೇ ಪೈಂಟಿಂಗೆಲ್ಲ ಇಕ್ಬಿಟ್ಟಿರ್ತೀವಿ. ಇವಾಗ ವಾರಕ್ಕೊಂದು ವಾರ ಅಂದರೆ ಮಂಗಳವಾರ, ಶುಕ್ರವಾರ, ಸೋಮವಾರ ಆ ಥರ ಟೈಮಲ್ಲಿ ಅರಿಶಿನ ಕುಂಕುಮ ಇಡ್ತೀವಿ.
ಸ್ನಾನ ಮಾಡ್ಕೊಂಡು ಹೋಗ್ತೀನಿ. ಏಯ್.
ಬಿಡಿ ಬಿಡಿ.
పుల్లలేదు
అది తగ్గి తట్టు పెట్టిడు. అది అరిచింది అరిచింది ఆడ ఈడ ఈడ ఆడ పైన అక్కడ ఇటు. నేను వసుంధరాయను ఉదరంగాయనము అరణ్యనము హేమమాలిన్యనము ధనధాన్యనము సిధై నమో శ్రీ నమో శుభప్రదాయ నమో నవ యశ్వగ్రహ వరమహాలక్ష్మీ నమో వస్తుప్రదాయ నమో హిరణ్య ప్రకారణే నమో సముద్రతనయ నమో హిరణ్యకరణే నమో జననే జయనే నమో మంగళై నమో విశ్వ విష్ణుపత్నే నమో ఓం ప్రసన్నాక్షనే నమో నారాయణ మాశ్రీతనే నమో దరిద్రనాశినే నమో దైవ నమ దైవే నమః సర్వప్రదాయన వరణే నమో నవదుర్గే నమో మహాకాళ్యై నమః బ్రహ్మ విష్ణు పితకాయ నమో త్రికాల జ్ఞానై సపన్వయ నమో భువనేశ్వరే నమో శ్రీ మహాలక్ష్మి అష్టోత్తర శతనామావళి కరిష్యే.
వదిలేసేదా?
లేదు
ಲೇಸ್ಮಾ.
టెంకాయ.
యాడ పెట్టిండ్రు?
ಪ್ರಸಾದ ಇಕ್ಕಿ ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಬೇಕು.
ప్రసాదం ఎత్తుకొని వచ్చేసిన.
ಎಲ್ಲ ರೆಡಿ ಎಲ್ಲ ಆಯಿತು.
తెచ్చిపో.
కరెక్ట్గా ಹಿಡಿಯೋ ನೀನು.
ಶೀರಾ ಅನ್ನನಾ? ಓ, ನಿಧಾನಕ್ಕೆ ಬಮ್ಮ.
వీడు యాద ఇప్పిస్తున్నట్ల. ಯಾರು పెట్టేది ఇప్పుడు?
పెట్టి ఇక్కడ ఇక్కడ పెట్టి ఇక్కడ ఈడ అదొక పెట్టి ఉండు ఇక్కడ పెట్టేది ఉండు.
ವೆರೈಟಿನಾ?
ఇది ఉన్న ఇదే సార్ గ్యాప్ ఇట్టుమా.
ఇక్కడ పెడతాం ఉండండి. ఆ పీట మేసేసి.
Reja.
ತಾತನ್ ಟವಲ್ ಕೊಟ್ಬಿಡು.
ಮಾಜ್.
ಪೂಜೆ ಎಲ್ಲ ಮುಗೀತು. ಇವಾಗ ಟಿಫನ್ ಮಾಡ್ತಾ ಇದ್ದೀವಿ.
ಪೆಟ್ರೋಲ್ದು ఉండొచ్చు. ಪೆಟ್ರೋಲ್ ಪೆಟ್ರೋಲ್ సొందులో వేసేసిండు ಅಂತ ಕ್ಯಾಂಡ್ಲ್ ಅಂತ ఉందవి.
ಹಾಲು ಇಲ್ಲೇ.
ಅಲ್ಲೊಂದೈತೆ. ಇಲ್ಲ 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 ಅಪ್ಪ.
ఉప్పేం లేదే.
ಹಾ.
ఏమి కాలే, ఏమి ఇది ఎట్లా సైలెంట్గా ఉంది అది ముట్టదండ.
ಇವತ್ತು ಬೆಳಿಗ್ಗೆ ಎರಡನೇ ವೈಭವ ಲಕ್ಷ್ಮಿ, ಇವತ್ತು ಎರಡನೇ ವಾರ, ಇವತ್ತು ವೈಭವ ಲಕ್ಷ್ಮಿ ಪೂಜೆ ಎಲ್ಲ ಆಯಿತು. ಇವತ್ತು ಮಧ್ಯಾಹ್ನ ಆಗೈತೆ. ಸ್ವಲ್ಪ ನನ್ನ ಸಬ್ಸ್ಕ್ರೈಬ್ ಒಬ್ಬರು ನಮ್ಮ ಮನೆಗೆ ಜಾತ್ರೆಗೆ ಬಂದಿದ್ರು. ಅವರು ಇವತ್ತು ಪೂಜೆ ಕೂಗವ್ರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ನನ್ನ ಮಗ ಇಬ್ಬರು ಹೋಗ್ತಾ ಇದ್ದೀವಿ. ಇವತ್ತು ಬಂದು ಎರಡನೇ ವಾರ. ಒಬ್ರು ಕಮೆಂಟ್ಸಲ್ಲಿ ಕೇಳಿದ್ರು, ಇವಾಗ ಇವತ್ತೇ ಇಟ್ಟು ಅಂದರೆ ಕಳಸ ಇವತ್ತೇ ಇಟ್ಟು ಇವತ್ತೇ ಎತ್ಬಿಡ್ಬೇಕಾ, ಪ್ರತಿ ದಿವಸ ಇಡಬೇಕಾ ಅಂದ್ಬಿಟ್ಟು ಕೇಳಿದ್ರು ನನ್ನ ಕಮೆಂಟ್ಸಲ್ಲಿ. ಇಲ್ಲ, ಇವತ್ತು ಬೆಳಗ್ಗೆ ಇಕ್ಕಿರ್ತೀವಲ್ವ ಕಳಸ ಬಂದು ಇವತ್ತು ಇಟ್ಟು ರಾತ್ರಿಗೆ ಆರತಿ ನೀರು ಮಾಡಿ ಕದಲಿಸ್ಬಿಟ್ಟು ಮಾರನೇ ದಿವಸ ಎತ್ಬಿಡ್ಬೋದು, ಅಂದರೆ ಎತ್ಬಿಡ್ಬೇಕು. ಆಮೇಲೆ ತಿರ್ಗಾ ಬರೋ ಶುಕ್ರವಾರ ತಿರ್ಗಾ ಕಳಸ ಇಟ್ಟು ತಿರ್ಗಾ ಮಾಮೂಲಿ ಪೂಜೆ ಮಾಡಿ ರಾತ್ರಿಗೆ ಕೆಂಪು ನೀರು ಆರತಿ ಮಾಡಿ ತಿರ್ಗಾ ಕದಲಿಸ್ಬಿಟ್ಟು ಮಾಮೂಲಿ ನಾವು ಹೆಂಗೆ ಎತ್ಬಿಡ್ತೀವೋ ಆ ಥರ ಎತ್ಬಿಡ್ಬೇಕು. ಇದು 8 ವಾರ ಮಾಡೋದು. ತುಂಬ ಜನ ಸ್ಯಾರಿ ಉಡ್ಸೆ ಮಾಡ್ಬೇಕಾ ಅಂತ ಕೇಳ್ತಾರೆ. ನಿಮ್ಮಿಷ್ಟ, ಸ್ಯಾರಿ ಉಡ್ಸಿ ಮಾಡ್ಬೋದು, ನಿಮ್ಮ ಹತ್ರ ಇದ್ದರೆ ಸ್ಯಾರಿ ಉಡ್ಸ್ಬಿಟ್ಟು ಮಾಡ್ಬೋದು, ಇಲ್ಲಾಂದರೆ ಬರೀ ಕಾಯಿ ಮತ್ತು ಕಳಸ ಮಾತ್ರ ಇಟ್ಟು ಮಾಡ್ಬೋದು. ಇವಾಗ ಮನೇಲಿ ಹೆಂಗೆ ಬರೀ ಕಾಯಿ ಮತ್ತು ಕಳಸ ಇಕ್ಕಿ ಬುಕ್ ಇಕ್ಕಿ ನೈವೇದ್ಯಕ್ಕೆ ಇಕ್ಕಿ ಮಾಡಿದ್ರೆ ಆಗತ್ತೆ, ವೈಭವಲಕ್ಷ್ಮಿ ಪೂಜೆ ಕಂಪ್ಲೀಟ್ ಮುಗಿಯತ್ತೆ. ನಿಮ್ಮ ಅನುಕೂಲ, ಸ್ಯಾರೀಸ್ ಏನಾನ ಇದ್ದರೆ ಈ ಥರ ಮಾಡ್ಬೋದು, ಇಲ್ಲ ಅಂದರೆ ಬರೀ ಕಳಸ ಇಟ್ಟು ಮಾಡ್ಬೋದು. ಅದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಮತ್ತು ಇವತ್ತು ಎರಡನೇ ವಾರ ಮುಗೀತು. ಇವತ್ತು ಪೂಜೆ ಎಲ್ಲ ಆಯಿತು, ಚೆನ್ನಾಗಾಯಿತು. ಪ್ರಸಾದ ಇವತ್ತು ಬಂದು ಪುಳಿಯೋಗರೆ ಮತ್ತು ಮೊಸರ, ಅಯ್ಯೋ ಪುಳಿಯೋಗರೆ ಶೀರಾ ಅನ್ನ ಮಾಡಿದೆ. ಮಾಮೂಲಿ ಶೀರಾ ಅನ್ನ ಅಂದರೆ ತುಂಬ ಇಷ್ಟ ಅಲ್ವಾ ಲಕ್ಷ್ಮಿಗೆ, ಅದಕ್ಕೋಸ್ಕರ ಶೀರಾ ಅನ್ನ ಮಾಡಿ ಇವತ್ತು ಪುಳಿಯೋಗರೆ ಮಾಡಿ ಇಕ್ಕಿದ್ದೀನಿ. ಇವತ್ತು ಆಯಿತು, ಪೂಜೆ ಎಲ್ಲ ಆಯಿತು. ಇನ್ನು ಸಂಜೆಗೆ ಆರತಿ ನೀರು ಮಾಡಿ ಕದಲಿಸ್ಬೇಕಷ್ಟೆ. ನನ್ನ ವೀಡಿಯೋಸಲ್ಲಿ ಬಂದು ನನ್ನ ವಿಡಿಯೋ ನೋಡೋರು ಜಾತ್ರೆ ಸ್ಯಾರಿ ಉಟ್ಕೊಂಡಿರೋದು ಸ್ಯಾರಿ ತೋರಿಸಿ ಮತ್ತೆ ಕೇಳಿದರು ಒಂದ್ಸಲ, ತಿರ್ಗಿ ತುಂಬ ಸಲ ರಿಕ್ವೆಸ್ಟ್ ಮಾಡ್ಕೊಂಡವ್ರೆ. ನಾನು ಜಾತ್ರೆಯಲ್ಲಿ ವೇರ್ ಮಾಡಿರೋ ಸ್ಯಾರಿ ಮತ್ತೆ ವೈಭವಲಕ್ಷ್ಮಿ ಪೂಜೆಗೆ ಹೋದ್ವಾರ ಉಡ್ಸಿರೋ ಸ್ಯಾರಿ ಮತ್ತೆ ಕೇಳಿದರು. ಈ ಸ್ಯಾರಿ ಬಂದು ಇದು ಜಾತ್ರೆಗೆ ಉಟ್ಕೊಂಡಿರೋ ಸ್ಯಾರಿ ಇದು. ಮತ್ತು ಬ್ಲೂ ಪರ್ಪಲ್ ಮತ್ತು ಇದು ಸಿಲ್ವರ್ ಪ್ರಿಂಟೆಡ್ ಬಂದಿರೋದು. ಈ ಸ್ಯಾರಿ ಅಮೌಂಟ್ ಬಂದು 1850 ರೂಪಾಯಿ ತೊಗೊಂಡಿರೋದು, ಚಿಕ್ಕಪೇಟೆಯಲ್ಲಿ ತೊಗೊಂಡಿರೋದು. ಆಮೇಲೆ ಇನ್ನೊಂದು ಸ್ಯಾರಿ ಬಂದು ಇದು ಎಲ್ಲೋ ಸ್ಯಾರಿನೂ ಕೇಳಿದ್ರಿ. ಇದು ಎಲ್ಲೋ ಸ್ಯಾರಿ ಬಂದು ಎಲ್ಲೋ ಸ್ಯಾರಿ ಕೇಳಿದ್ರಿ. ಈ ಸ್ಯಾರಿ ಅಷ್ಟೇ ನಾನು ಇದು ಶ್ರೀಮತಿಯಲ್ಲಿ ತೊಗೊಂಡಿರೋದು, ಚಿಕ್ಕಪೇಟೆಯಲ್ಲಿ ಶ್ರೀಮತಿಯಲ್ಲಿ. ಇದು ಅಮೌಂಟು 1100 ರೂಪಾಯಿ ಅಷ್ಟೇ. ಅಂದರೆ ನಾ ಅಮೌಂಟ್ ಕಮ್ಮಿ ಇದ್ರೂ ಲುಕ್ಕು ಚೆನ್ನಾಗಿರುತ್ತೆ. ಅಂದರೆ ಉಟ್ಕೊಂಡ್ರೆ ಸ್ಯಾರಿ, ಅಯ್ಯೋ ಫಸ್ಟು ಸ್ಟಾರ್ಟಿಂಗಲ್ಲಿ ತೊಗೊಂಡೋಗಿ ಏನಪ್ಪ ಸ್ಯಾರಿ ತೊಗೊಂಬಿಟ್ಟೆ ತುಂಬ ಎಲ್ಲೋ ಐತೇನೋ ಅನಿಸ್ತಾ ಇತ್ತು. ಇಲ್ಲ, ಉಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಈ ಸ್ಯಾರಿ. ಮತ್ತು ಇದು ಚಿಕ್ಕಪೇಟೆಯಲ್ಲಿ ತೊಗೊಂಡಿರೋದು ನೋಡಿ. ತುಂಬ ಜನ ಕೇಳ್ತಾಯಿದ್ರು, ಕ್ಲಿಯರಾಗಿ ತೋರಿಸಿ ಮೇಡಮ್ ಅಂದ್ಬಿಟ್ಟು ಕೇಳಿದರು, ಅದಕ್ಕೋಸ್ಕರ ಈ ಸ್ಯಾರಿ. ಮತ್ತು ಇದು ಸಿಲ್ವರ್ ಬುಟ್ಟಾಸ್ ಬಂದು ಸಿಲ್ವರ್ ಬಂದೈತೆ, ಮತ್ತು ಇದು ಎಲ್ಲೋ. ಈ ಸ್ಯಾರಿ ಅಷ್ಟೇ, ಈ ಸ್ಯಾರಿನೂ ಅಷ್ಟೇ, ಇದು ಮತ್ತು ಪರ್ಪಲ್ ಮತ್ತು ಸಿಲ್ವರ್ ಪ್ರಿಂಟೆಡ್ ಬಂದಿರೋದು. ತಿರ್ಗಾ ಈ ಸ್ಯಾರಿ ಬಂದು ನೀವು ವೈಭವ ಲಕ್ಷ್ಮಿ ಪೂಜೆಗೆ ವೇರ್ ಮಾಡಿರೋದು. ಒಂದ್ಸಲ ನೋಡಿ ಈ ಸ್ಯಾರಿ ಇದು ಕೇಳಿದ್ರು. ಇದು ರತ್ನಂ ಸಿಲ್ಕ್ಸಲ್ಲಿ ತೊಗೊಂಡಿರೋದು. ರತ್ನಂ ಸಿಲ್ಕಲ್ಲಿ ಈ ಸ್ಯಾರಿ ತೊಗೊಂಡಿರೋದು. ಇದ್ರ ಸ್ಯಾರಿ ಅಮೌಂಟ್ ಬಂದು 1200 ರೂಪಾಯಿ ಬರುತ್ತೆ. ಥರ ರೆಡ್ ಕಲರ್ ಬಂದೈತೆ. ಇದು ಬ್ಲೌಸ್ ಕಟ್ ಮಾಡಿದ್ದೀವಿ. ಇದು ಈ ಸ್ಯಾರಿ ಬಂದು ತುಂಬ ಚೆನ್ನಾಗೈತೆ. ಅಂದರೆ ಬೇಕಾಗಿದ್ರೆ ಸಿಲ್ವರ್ ಬ್ಲೌಸು ಹಾಕೊಬೋದು, ಇಲ್ಲಾಂದರೆ ಇದ್ರದ್ದೇ ಬ್ಲೌಸು ವರ್ಕ್ ಮಾಡಿ ಹಾಕೊಂಡ್ರು ಮಾಮೂಲಿ ಬನಾರಸ್ ಸ್ಯಾರೀಸ್ ಇದ್ದಂಗೆ ಇರುತ್ತೆ. ಇದು ಅಷ್ಟೇ, ಸ್ಯಾರಿ ಮಾತ್ರ ವರ್ಕ್ ಮಾಡಿಸ್ಬಿಟ್ರೆ ಫುಲ್ ಪಕ್ಕ ಬನಾರಸ್ ಇದ್ದಂಗೆ ಇರುತ್ತೆ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಅಮೌಂಟು ಮತ್ತು ಒಂದೊಂದು ಸಲ ರೇಷ್ಮೆ ಸೀರೆನೂ ಅಷ್ಟು ಲುಕ್ ಇರಲ್ಲ, ಅಷ್ಟು ಲುಕ್ ಇರುತ್ತೆ ಈ ಸ್ಯಾರಿ. ಒಟ್ಟಿನಲ್ಲಿ ನಾನು ಕಮೆಂಟ್ಸಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಇದು ಸ್ಯಾರೀಸ್ ಕ್ಲಿಯರಾಗೆ ತೋರಿಸಿ ಅಂದ್ಬಿಟ್ಟು. ಈ ಸ್ಯಾರಿ ಬಂದು 1200 ರೂಪಾಯಿ. ಈ ಸ್ಯಾರಿ ಬಂದು 1800. ಚಿಕ್ಕಪೇಟೆಯಲ್ಲಿ ಹುಡುಕಿದ್ರೆ ಸಿಕ್ಕತ್ತೆ ಅನ್ಸುತ್ತೆ. ಇದು ನಾವು ತೊಗೊಂಡು ಇದು 5 ಮಂತ್ಸ್ ಆಯಿತು. ಇದು 5 ಮಂತ್ಸ್ ಆಯಿತು. ಈ ಸ್ಯಾರಿ ತೊಗೊಂಡು 1 ಇಯರ್ ಮೇಲೆ ಆಯಿತು ಈ ಸ್ಯಾರಿ ತೊಗೊಂಡು. ಇದು ಬಂದು ಇವಾಗ ರೀಸೆಂಟಲ್ಲಿ ತೊಗೊಂಡಿರೋದು, ಒಂದು 3-4 ಮಂತ್ಸ್ ಆಯಿತು ಇದು ಅಷ್ಟೇ. ಕಮೆಂಟ್ ಮಾಡಿರೋವ್ರಿಗೆ ಈ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಇವಾಗ ನಾನು ನನ್ನ ಮಗ ರೆಡಿಯಾಗಿ ಇವಾಗ ಹೋಗ್ಬೇಕು.
ಇದು ನೋಡು, ಪಿನ್ ನಂಬರ್ ತಪ್ಪಂತೆ ಬಂದಿರೋದು ನೀನು. ಯಾವ ಬೇರೆ ಊರು ತೋರಿಸ್ತೈತಂತೆ. ಬತ್ಯಾ? ಇದೇ ಬತ್ತ ಫಂಕ್ಷನ್ ದೇವ್ರ ಫಂಕ್ಷನಾ?
ಅವ್ರ ಫಂಕ್ಷನ್ ಅಲ್ವಾ, ದೇವ್ರ ಫಂಕ್ಷನ್.
ಇವತ್ತು ಬಂದು ನಾನು ನಮ್ಮ ಯಜಮಾನ್ರು ಹೋಗ್ಬೇಕಾಗಿತ್ತು. ನಮ್ಮ ಯಜಮಾನ್ರಿಗೆ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೋಸ್ಕರ ನಮ್ಮ ಯಜಮಾನ್ರು ಬರೋಕ್ಕಾಗಿರ್ಲಿಲ್ಲ. ನನ್ನ ಮಗ ಕೆಲ್ಸದ ಮೇಲೆ ಅವನು ಕೆಲ್ಸದ ಮೇಲೆ ಹೋಗ್ಬೇಕಾಗಿತ್ತು. ಅವನ ಜೊತೆನೇ ನಾನು ಹೋಗ್ಬಿಟ್ಟು ಹೋಗ್ಬೇಕಾಗಿರೋದು ಇವತ್ತು. ಇನ್ನು ಹೋಗ್ಲಿಲ್ಲ ಅಂದರೆ ಪಾಪ ನಮ್ಮನೆಗೂ ಬಂದಿದ್ರು ಜಾತ್ರೆಗೆ. ಇವತ್ತು ಪೂಜೆಗೆ ಕೂಗಿದ್ರು. ಹೋಗ್ಲಿ ನಾನು ಹೋಗಿ ಬರೋಣ, ನೀನಾನ ಹೋಗ್ಬಾ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಹೇಳಿದ್ರು. ಅದಕ್ಕೋಸ್ಕರ ನನ್ನ ಮಗನ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದೇ 4 ಗಂಟೆಗೆ. ತುಂಬ ಗಾಳಿ ಇತ್ತು ಮತ್ತು ಮಳೆ ಬರಂಗಿತ್ತು. ಅದರಲ್ಲಿ ನಾವು ಲೊಕೇಶನ್ ಹಾಕ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಏನು ನಾಗರಬಾವಿ ಹತ್ರ ಹೋಗ್ಬೇಕಾಗಿರೋದು. ನಮ್ಮನ್ನು ಕೂಗಿರೋರು ನರೇಶ ಅಂದ್ಬಿಟ್ಟು ಅವರೇ ನಮ್ಮನ್ನು ಕೂಗಿ ಪೂಜೆಗೆ ಕರೆದಿರೋದು.
ಯಾಕಮ್ಮ ಫೋನ್ ಮಾಡ್ತಿದೀಯಾ?
ಬಂದು ರೀಚ್ ಆದ್ವಿ ದೇವಸ್ಥಾನ.
ನಾನು
ಪೂಜೆ ಬಂದು ಬೆಳಿಗ್ಗೆನೆ ಮುಗ್ದೋಗಿತ್ತು. ಹೋಮ ಮತ್ತು ಪುಣ್ಯ ಹೋಮ ಅಭಿಷೇಕ ಎಲ್ಲ ಇತ್ತಂತೆ, ಬೆಳಿಗ್ಗೆನೆ ಆಗೋಗಿತ್ತು. ನಾವು ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಗಿತ್ತು. ಬಂದು ನನಗೆ ಪೂಜೆ ಮಾಡಿಕೊಟ್ರು.
ಆಯಮ್ಮನು ಕಳೆ ಐತೆ ಜಾಸ್ತಿ.
ಯಾವ್ದು? ಮೆತ್ತ ಇರಂಗೆ ಕಡೆ.
ಇಲ್ಲ, ಎಲ್ಲ ಫೋಟೋಸ್ ಅಲ್ಲಿ ನೋಡಿದ್ದೀನಿ ಯೂಟ್ಯೂಬಲ್ಲಿ.
ನೋಡೋರೆ ಫೋಟೋದಲ್ಲಿ ನೋಡೋರೆ ಚೆನ್ನಾಗೈತೆ.
ಇವತ್ತು ಮೇಕಪ್ ಚೆನ್ನಾಗೈತೆ.
ಐಬ್ರೋ ಮಾಡಿರೋದು ಅಕ್ಕನೇ, ಐಲೈನರ್ ಇಟ್ಟಿರೋದು ಅಕ್ಕನೇ.
ಇವತ್ತು ನನಗೆ ದೇವ್ರಿಗೆಲ್ಲ ಅಭಿಷೇಕ ಮಾಡಿ ಗಣಪತಿ ಹೋಮ, ದುರ್ಗಾ ಹೋಮ ಎಲ್ಲ ಮಾಡಿದ್ವಿ.
ಇನ್ನೊಂದ್ಸಲ ಅವ್ರ ಜೊತೆಲಿ ಅವ್ರನ್ನ ಕರ್ಕೊಂಡ್ ಬರ್ತೀನಿ.
ಎಷ್ಟು ಹ್ಞೂ ಅಕ್ಕ, ತುಂಬಾ ಖುಷಿ ಆಯ್ತು ಅಕ್ಕ ನೀನು ಬಂದಿದ್ದು ಇವತ್ತು. ನನಗೆ ಫಸ್ಟ್ ಪರಿಚಯ ಆಗಿದ್ದು ಅಕ್ಕನೇ ಅಲ್ವಾ, ಅದಕ್ಕೆ ಅಕ್ಕ ಕರ್ಸ್ಕೊಂಡು ಚೌಡಮ್ಮ.
ಫಸ್ಟ್ ಯಾರು ಬರ್ಬೋದೋ ಬರ್ಬೋದು, ಲೊಕೇಶನ್ ಕಳಿಸ್ತೀನಿ ನಾನು ಹೇಳಿದ್ದು.
ನಮ್ಮ ಮಮ್ಮಿ ಆ ಮೊಬೈಲ್ ಅಲ್ಲ, ಅವ್ರು ನೋಡಲ್ವಲ್ಲ, ಅವ್ರಿಗೆ ಗೊತ್ತಿಲ್ವಲ್ಲ.
ಬಳೆ
ಕೊಡಪ್ಪ.
ಹಾ.
ಸರಿ ಅಂತ ಅಂದ್ಬಿಟ್ಟು ಹಾಗೆ ಒಂದು ಕವರ್ ಕೊಡಿ ಒಂದು.
ಹ್ಮ್.
ಅವಾಗ ಅಮ್ಮನ ಸಾಯಂಕಾಲ ನಾನ್ ನೋಡ್ತಾ ಇದ್ದೆ. ನಮ್ಮ ಮಧ್ಯಾಹ್ನ ನೋಡ್ಕೊಂಡು ಆಫೀಸಲ್ಲಿ ಬಂದೆ ನಾನು. ಸಾಯಂಕಾಲ ನಾನು ನಾಳೆ ಹೋಗ್ತೀನಿ, ಬೆಂಗಳೂರಿಗೆ ಹೋಗ್ತೀನಿ, ಜಾತ್ರೆಗೆ. ಯಾವ ಜಾತ್ರೆಗೆ ಹೋಗ್ತೀನಿ ಸ್ವಾಮಿ ಪರಿಚಯ ಇದ್ದಾರೆ. ಆಮೇಲೆ ಅವಾಗ ನೋಡಿ ಅಂತ ಅಂದ್ಬಿಟ್ಟು ಟಿವಿಗೆ ಹಾಕ್ಬಿಟ್ಟು ತೋರಿಸ್ದೆ.
ನನ್ನ ಸಬ್ಸ್ಕ್ರೈಬ್ ಅವರು ಮನೆಗೆ ಕರ್ಕೊಂಡು ಹೋಗಿದ್ರು. ಕರ್ಕೊಂಡು ಹೋಗಿ ಅವರು ಕಾಫಿ ಟೀ ಎಲ್ಲ ಕೊಟ್ಟು ಬಿಸ್ಕೆಟ್ ಕೊಟ್ಟರು. ಮತ್ತು ನನಗೆ ಯಶೋಧ ಅಂದ್ಬಿಟ್ಟು ಇವರು ನನ್ನ ಪಕ್ಕದಲ್ಲಿ ನಿಂತ್ಕೊಂಡವ್ರಲ್ವ, ಅವರು ಯಶೋಧ, ಅವ್ರ ತಾಯಿಯವರು ರತ್ನಮ್ಮ ಅವರು, ಇವರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ರಂತೆ. ಇವಾಗ ದೇವಸ್ಥಾನಕ್ಕೆ ಬಂದಿದ್ನಲ್ವ, ಪಾಪ ಅವರು ಬಂದು ಮನೆಗೆ ಬನ್ನಿ ಬನ್ನಿ ಅಂದ್ಬಿಟ್ಟು ಪಾಪ ಬಲಂತ ಮಾಡಿ ಕರ್ಕೊಂಬಂದರು. ಅವರು ತುಂಬ ಖುಷಿ ಪಟ್ಟರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನಂದರೆ ಎಲ್ಲೋ ಇರೋರು ಎಲ್ಲೋ ನೋಡಿ ನಮ್ಮನ್ನ ಅಷ್ಟು ಪ್ರೀತಿ ಮಾಡ್ತಾರಲ್ವ ಅನ್ನೋದು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಲ್ಲಿ ಮುಗಿಸ್ಕೊಂಡ್ವಿ. ಅಲ್ಲಿ ಮುಗಿಯೋಷ್ಟೊತ್ತಿಗೆ 6:30 ಆಗಿತ್ತು. ಅಲ್ಲಿಂದ ನಾವು ಎಕ್ಸಿಟ್ ಆಗಿ ನಾವು ನನ್ನ ಮಗ ಕೆಲಸ ಮುಗಿಸ್ಕೊಂಡು, ಕೆಲಸ ಇತ್ತು ಅವ್ನು ಮುಗಿಸ್ಕೊಂಡು ನಾವು ನೈಟ್ 10 ಗಂಟೆ ಆಗೋಗಿತ್ತು. 10:15 ಅಲ್ಲಿ ಮಲ್ಲೇಶ್ವರಮಲ್ಲಿ ಹೋಟ್ಲಿಗೆ ಬಂದಿದ್ವಿ. ಏನಾನ ಊಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಊಟಕ್ಕೆ ಇಳ್ದಿದ್ದೀವಿ. ನನ್ನ ಮಗ ಮಶ್ರೂಮು ಮತ್ತು ಫ್ರೈಡ್ ರೈಸ್ ತೊಗೊಂಡವನೆ, ಊಟ ಮಾಡ್ಕೊಂಡು ಹೋಗ್ಬೇಕು. ಇವತ್ತು ಬೆಳಗ್ಗೆ ಬಂದು ವೈಭವ ಲಕ್ಷ್ಮಿ ಪೂಜೆ ಎಲ್ಲ ಆಯಿತು. ಮತ್ತು ಇವತ್ತು ದೇವಸ್ಥಾನಕ್ಕೆ ಪೂಜೆಗೆ ಬಂದಿದ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗದಿರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.